ಟಾರ್ಗೆಟ್ ಹೆಂಗಿರ್ಬೇಕಂತಂದ್ರೆ ರಾಕೆಟ್ ಹಿಂದ್ಗಡೆ ಬೆಂಕಿ ಹತ್ತಿರುತ್ತಲ್ಲ, ನೋಡಿದಿರಲ್ಲ ನೋಡಿದಿರಲ್ಲ ರಾಕೆಟ್ ಉಡಾವಣೆ ಮಾಡ್ಬೇಕಾದ್ರೆ ಹಂಗಿರ್ಬೇಕು ನೋಡ್ರಿ, ಹಿಂದ್ ಬೆಂಕಿ ಹತ್ತಿರ್ಬೇಕಷ್ಟ. ಎಲ್ಲಿ ನಿಲ್ಲೋ ಪ್ರಶ್ನೆನೇ ಇಲ್ಲ. ಯಾವ್ದಾರ ಟಾರ್ಗೆಟ್ ಇರಲಿ ನಿಮ್ದ. When I say targets, it may differ. I A S, yes, this I want. I P S, yes. K S, yes. ರೈತ, ಇಂಜಿನಿಯರ್, ಡಾಕ್ಟರ್, ಕೃಷಿಕ, ಕುಶಲಕರ್ಮಿ, ಆರ್ಟ್, ಶಿಕ್ಷಕ ಏನಾದ್ರೂ ಇರ್ಲಿ, ಹಂಗ ಹತ್ತಿದೆಯಾ ಆ ಕಿಲ್ಲರ್ ಜೀಲ್, ಡೆತ್ ವಿಶ್ ಅಂತ ಕರೀತಾರೆ ಅದಕ್ಕೆ. Because the examination which we are talking about, it is written by million people. ಹತ್ತರಿಂದ ಹದಿನೈದು ಲಕ್ಷ ಜನ ಬರೀತಾರೆ. ಪೋಸ್ಟ್ಗಳೆಷ್ಟಪ್ಪ? ಎಂಟ್ನೂರು. ಈ ಸಾರಿ ಎಂಟ್ನೂರ ಎಪ್ಪತ್ತು, ಒಂಬೈನೂರು ಅಂದ್ರೆ ಜೀರೋ ಪಾಯಿಂಟ್ ಜೀರೋ ಒನ್ ನಿಮ್ಮ success ratio. Are you there? ಹಾಗಿದ್ರೆ ಒಬ್ಬ ಕ್ಯಾಬಿನೆಟ್ ಸೆಕ್ರೆಟರಿಯ ಮಗನಿಂದ ಹಿಡಿದು ಎಲ್ಲ I A S I P S ಅಧಿಕಾರಿಗಳ ಮಕ್ಕಳಿಂದ ಹಿಡಿದು ಅತಿ ಶ್ರೀಮಂತ ವ್ಯಕ್ತಿಗಳಿಂದ ಹಿಡಿದು ಟಾಂಗ ಹೊಡೆಯೋ ಮಗನವರೆಗೂ ಕೂಡ ಈ ಪರೀಕ್ಷೆಯನ್ನ ಬರೀತಾರೆ. Why I am telling to you ಅಂತಂದ್ರೆ, when you go out of this hall today, you should know very clearly what it is ಅಂತ. ಈ ಪರೀಕ್ಷೆಗೆ ಆ ಕಿಲ್ಲರ್ ಜೀಲ್ ಬೇಕು. ಹಾಗೆ ಆಯ್ತೀವಿ, ನಾನು ಮಾಡ್ತೇನೆ. ಜಗದೀಶ್ ಹೇಳಿದ ಹಾಗೆ you should start behaving like that. If you become an I A S officer, what you will do? ಶಿವಮೊಗ್ಗಕ್ಕೆ ಡಿ ಸಿ ಆಗಿ ನಮ್ ದಯಾನಂದವ್ರ ಜಾಗದಲ್ಲಿ ಬಂದ್ರಪ್ಪ, ಏನ್ ಮಾಡ್ತೀರಾ? ಜೆಡ್ ಪಿ ಸಿ ಆಗಿ ಬಂದ್ರಪ್ಪ, ಜೋಗ ಏನ್ ಮಾಡ್ತೀರಾ? ಶಿಕಾರಿಪುರ ಏನ್ ಮಾಡ್ತೀರಾ? ತೀರ್ಥಹಳ್ಳಿಗೆ ಏನ್ ಮಾಡ್ತೀರಾ? ಸೊರಬಕ್ಕೆ ಏನ್ ಮಾಡ್ತೀರಾ? ಮತ್ತೆ ನಮ್ ಭದ್ರಾವತಿ ಮತ್ತು ಶಿವಮೊಗ್ಗದ ಮಧ್ಯೆ ಇರ್ತಕ್ಕಂಥ ರೋಡ್ ಏನ್ ಮಾಡ್ತೀರಾ? ಅಪರಾಧಗಳಿಗೆ ಏನ್ ಮಾಡ್ತೀರಾ? ನಿರಕ್ಷರಿ ಅವರೆಲ್ಲ ಪೂರ್ತಿ ಸ್ಟ್ರೀಟ್ ವೆಂಡರ್ಸ್ ಎಲ್ಲ ಇದಾರಲ್ಲ, ಅವ್ರಿಗೆ ಏನ್ ಮಾಡ್ತೀರಾ? ರೋಗಿಗಳಿಗೆ ಏನ್ ಮಾಡ್ತೀರಾ? ಮೆಡಿಸಿನ್ ಐದು ಮೆಡಿಸಿನ್ ಬರೆದ್ರೆ ಎರಡೇ ಮೆಡಿಸಿನ್ ತೆಗೆದುಕೊಂಡು ಬರೀ ಮೂರ್ ಮೆಡಿಸಿನ್ ಬಿಟ್ಟು ಹೋಗ್ತಿದಾರಲ್ಲ, ಅವ್ರಿಗೆ ಏನ್ ಮಾಡ್ತೀರಾ? ಅನಾಥ ಶವವಾಗಿ ರೋಡಲ್ಲಿ ಸಾಯ್ತಾ ಇದಾರಲ್ಲ, ಅವ್ರಿಗೆ ಏನ್ ಮಾಡ್ತೀರಾ? You should start thinking. It's not about about your intelligence. ಹಾಗಿದ್ರೆ ನಾನು ಕ್ವಾಲಿಫೈ ಆಗ್ತಿರ್ಲಿಲ್ಲ. I am average student, man. ಪಕ್ಕಾ ಆವರೇಜ್, ಪಕ್ಕಾ ದೇಶಿ, ಪಕ್ಕಾ Kannada medium. It's not a school also. U P S C ಅನ್ನೋದು ಯಾವ್ದೋ ಒಂದು ಅಕಾಡೆಮಿಕ್ಸ್ ತಗೊಂಡ್ವಿ, ಓದಿದ್ವಿ, ಬರೆದ್ವಿ ಅಂತಲ್ಲ. It test your entire personality, holistic view. ನೀವು ಬರೆಯುವ ಉತ್ತರ, ನೀವು ಕೊಡುವ ಆ ಇಂಟರ್ವ್ಯೂನ ಸಂದರ್ಶನದ ಉತ್ತರಗಳಲ್ಲಿ ನಿಮ್ಮ ವ್ಯಕ್ತಿತ್ವ ಇಣಿಕೆ ಆಗ್ತಾ ಇರುತ್ತೆ. ಎಕ್ಸ್ಪ್ಲೇನ್, ಅನಾಲಿಸಿಸ್, ಎಲುಸಿಡೇಟ್, ಕಮೆಂಟ್ ಅಂತ ಕೇಳಿದಾಗ, ಗಿವ್ your opinion ಅಂತ ಕೇಳಿದಾಗ ನೀವು ಬರೆಯುವ ಉತ್ತರದಲ್ಲಿ ನಿಮ್ಮ ವ್ಯಕ್ತಿತ್ವ ಇಣಿಕೆ ಹಾಕ್ತಾ ಇರುತ್ತದೆ. ಭಾರತ ದೇಶದ ಸಂವಿಧಾನದ ಬಗ್ಗೆ ಆಗಿರ್ಲಿ, ಫೆಡರಲ್ ಸಿಸ್ಟಮ್ ಬಗ್ಗೆನೇ ಇರ್ಲಿ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಆಗಿರ್ಲಿ, ರಿಸರ್ವೇಶನ್ ಬಗ್ಗೆ ಆಗಿರ್ಲಿ, ಕಮ್ಯುನಲಿಸಂ ಬಗ್ಗೆ ಆಗಿರ್ಲಿ, ಕ್ಯಾಸ್ಟಿಸಂ ಬಗ್ಗೆ ಆಗಿರ್ಲಿ, ರೂರಲ್ ವರ್ಸಸ್ ಅರ್ಬನ್ ಆಗಿರ್ಲಿ, ಸೈನ್ಸ್ ವರ್ಸಸ್ ಆರ್ಟ್ಸ್ ಆಗಿರ್ಲಿ, ವೆಸ್ಟ್ ವರ್ಸಸ್ ಈಸ್ಟ್ ಆಗಿರ್ಲಿ, ಯಾವುದೇ ಪ್ರಶ್ನೆಗಳಿರಲಿ, ನೀವು ಬರೆಯುವ ಉತ್ತರದಲ್ಲಿ ನಿಮ್ಮ ವ್ಯಕ್ತಿತ್ವ ಇಣಿಕೆ ಹಾಕ್ತಾ ಇರುತ್ತೆ. That will be peeping. How will project yourself? You need not copy us. You are unique. You are unique. Believe that first. And you can do it. Even a common man can do it. I have hundred examples to give. ಸಾವಿರ ನೂರು ಉದಾಹರಣೆಗಳು ನನ್ನ ಹತ್ರ ಇದೆ. ಆ ಉದಾಹರಣೆಗಳನ್ನ ಇವಾಗ ಹೇಳಲ್ಲ. ನೀವು ಮಾಡಬಹುದು. ಒಬ್ಬ ಕಾಮನ್ ವ್ಯಕ್ತಿನೂ ಕೂಡ ಈ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾನೆ, ಆಗಿದ್ದಾರೆ, ಆಗುತ್ತಾರೆ, ಆಗುತ್ತಿರುತ್ತಾರೆ. So what should you do? ಏನ್ ಮಾಡ್ಬೇಕಪ್ಪ ಅದಕ್ಕೆ? ಕಾಮನ್ ಮನುಷ್ಯನು ಬರಿಬಹುದು. ನಿಮ್ಮ ನಾನು ಈ ಕಾರಣಕ್ಕಾಗಿ, ಯಾವ ಕಾರಣಕ್ಕಾಗಿ ನನಗೊಂದು ಹಂಗೆ, ನಾನು ಯಾವ ಕಾರಣಕ್ಕಾಗಿ ಆದ್ರೆ ಅಂತಂತಂದ್ರ, ನಮ್ದು ನೀಲ್ಗುಂದ ಅಂತ ಗದಗ್ ಜಿಲ್ಲೆ ಒಂದ್ ಸಣ್ಣ ಹಳ್ಳಿ. ಸಂತಿಗೆ ಬರ್ತಾ ಇದ್ವಿ ನಾವು. ಸಂತಿಗೆ ಬಂದಾಗ ನೆಗಡಿ, ಕೆಮ್ಮು, ಜ್ವರ ಆಯ್ತಂತಂದ್ರ ಡಾಕ್ಟ್ರಿಗೆ ಹೋಗಿ ತೋರ್ಸಿದ್ರ ಐದು ಔಷಧಿ ಬರೆದು ಕೊಟ್ರ. ಎರಡು ಔಷಧಿ ತಗೊಳ್ತಿದ್ವಿ. ಐದಕ್ಕೆ ಐದು ಔಷಧಿ ತಗೊಂಡ್ರ ಸಂತಿ ಮಾಡಕ್ ರೊಕ್ಕ ಉಳಿತಿರ್ಲಿಲ್ಲ. ಓ ಪುಣ್ಯಾತ್ಮ, ಏನ್ ಹಿಂಗೈತಲ್ಲಪ್ಪ, ಅರವತ್ತು ಐದು ವರ್ಷ ಆಗ್ಬಿಡ್ತು ನಮ್ ದೇಶಕ್ಕೆ ಸ್ವಾತಂತ್ರ್ಯ ಬಂದು, ನಮಗಿನ್ನೂ ಔಷಧಿನೇ ಸಿಗ್ತಾ ಇಲ್ಲ, ಹೆಂಗಪ್ಪ? ಬರಗಾಲ ಬಂದ್ರೆ ಸಾಕು, ಗದಗ ಅಷ್ಟೇ ಅಲ್ಲ, ಹೈದರಾಬಾದ್ ಕರ್ನಾಟಕದ ಬಹುತೇಕ ಭಾಗಗಳಿಂದ ನಾವು ಕಾಫಿ ಸೀಮಿಗೆ ಬರ್ತಾ ಇದ್ವಿ. ಇಲ್ಲ, ಕಾಫಿ ಸೀಮೆ ಅಂತ ಕರಿತೀವಿ ನಾವು ಇದಕ್ಕೆ. ಚಿಕ್ಕಮಗಳೂರು, ಮೂಡಿಗೆರೆ, ಕೊಪ್ಪ, ಬೆಳ್ತಂಗಡಿ, ಸುಳ್ಯ, ಧರ್ಮಸ್ಥಳದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ, ಇನ್ಕ್ಲೂಡಿಂಗ್ ತೀರ್ಥಹಳ್ಳಿ, ಗೂಳೆ ಗೂಳೆ ಬಂದ್ಬಿಡ್ತಾರೆ ಪೂರ್ತಿ ಎಲ್ಲ. ಅಯ್ಯೋ ಪುಣ್ಯಾತ್ಮ, ನೀಲ್ಗುಂದದಷ್ಟೇನ ಪರಿಸ್ಥಿತಿ, ಈ ಚೆನ್ನಣ್ಣವ್ರ ಕುಟುಂಬದ ಅಷ್ಟೇನ ಪರಿಸ್ಥಿತಿ, ನಮ್ಮೂರಲ್ಲಿ ಇನ್ನೂ ಕೂಡ ಇನ್ನೂರ ಐವತ್ತು ಕುಟುಂಬಗಳು ಹೋಗ್ತಾ ಇದೆ, ಏನ್ ಮಾಡ್ಬೇಕು? ಆರ್ ಆರ್ ಪಟ್ಟಣ್ ಅಂತ ನನ್ ಟೀಚರ್ ಹೋಗಿ ಕೇಳಿದ್ವಪ್ಪ ಅವ್ರಿಗೆ, ಸರ್ ಇದು ಒಂದ್ ರೂಪಾಯಿ ರೊಕ್ಕ ಕೊಡ್ಲಾರ್ದಂಗ್ ನೌಕರಿಗೆ ಎಂತದ್ ಸರ್ ಹೋಗೋದು? ಅವಾಗ ಅವ್ರು ಹೇಳ್ತಿದ್ರು, ಅವರು ಬರ್ದಿದ್ರಂತ ಕೆ ಎಸ್ ಮೇನ್ಸ್ ಅನ್ನು ಅವರು ಬರ್ದಿದ್ರಂತ. ಸೊ ಅವ್ರು ಹೇಳಿದ್ದೇನಂದ್ರ, ಇಂಥದೊಂದ್ ಐತ್ ತಮ್ಮ, D C S P A C ಆಗ್ಬೇಕಂದ್ರ ಹಿಂಗ ಬೋರ್ಡ್ ಇದನ್ನ ಬರಾರ ಆಯ್ತಿವ ಅಂತ. ಹೌದನ, ಹಂಗಾರ ಆಯ್ತು ಬಿಡಂಗ್ರ, ಅದನ್ನ ಆಗೋಣ. ತುಂಬು ಗುತ್ತಿಗೆ ಬಲವಾದ ನಂಬಿಕೆ, ಏನ್ ಕೊಟ್ರು ಓದ್ತೀನಿ ಅನ್ನೋ ಒಂದ್ ಛಲ ಬೆಕ್ಕದ್ ಕೊಡ್ರಿ ನೀವು. ನಮ್ಗೆ ಹನ್ನೆರಡನೇ ಇದ್ದಾಗ, ಟ್ವೆಲ್ತ್ ಸ್ಟ್ಯಾಂಡರ್ಡ್ ಆರ್ಟ್ ಸ್ಟೂಡೆಂಟ್ ನಾನು ಆಗಿದ್ದಾಗ, ಕೆ ಸಿ ಡಿ ಹೋದಾಗ ಅಸಹ್ಯ ಮಾಡಿದ್ರೆ, ಸ್ಟೆಥೋಸ್ಕೋಪ್ ಸ್ಪೆಲ್ಲಿಂಗ್ ಹೇಳಪ್ಪ ಅಂತ. ಗೊತ್ತಾ ಇರ್ಲಿಲ್ಲ ನಮ್ಗ. ದೇವರಾಣಿಯಾಗಿ ಸ್ಟೆಥೋಸ್ಕೋಪ್ ಎನ್ನುವ ಆ ಸೆಂಟೆನ್ಸ್, ಆ ಪದ ಏನಿದೆಯಲ್ಲ, ಸೆಂಟೆನ್ಸ್ ಅಲ್ಲ ವರ್ಡ್, ಸ್ಪೆಲ್ಲಿಂಗ್ ಗೊತ್ತಿರ್ಲಿಲ್ಲ. ಬಟ್ ಒಂದು ಓದುತ್ತೇನೆ ಅನ್ನೋ ಛಲ ನಮ್ಮಲ್ಲಿತ್ತು. ಯಾರೇ ಇರ್ಲಿ ಅವರು, ನಾನು ಓದ್ತೇನೆ, ಬರಿತೇನೆ, ಯಾರಿಗೆ ಹೇಳ್ತಿರ್ಲಿಲ್ಲ ನಾವು ಅಷ್ಟ.